Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಒಂದು ಟೂ ತ್ರೀ ಡೇಸಿಂದ ವೀಡಿಯೋ ಮಾಡೋಕ್ಕೆ ಆಗಿಲ್ಲ ಫ್ರೆಂಡ್ಸ್, ಯಾಕೆಂದರೆ ತುಂಬಾ ಬ್ಯುಸಿ ಇದ್ವಿ. ಇವತ್ತಿನ ವ್ಲಾಗಲ್ಲಿ ಆ್ಯಕ್ಚುಲಿ ತೋರಿಸ್ತೀನಿ ನಾನು ಎಷ್ಟು ಬ್ಯುಸಿ ಇದ್ದೀವಿ ಅಂತ. ಡೈಲಿ ಆಲ್ಮೋಸ್ಟ್ ಈಗ ನೋಡಿ, ಆಗಸ್ಟ್ ಫೋರ್ತ್ ಅಂದರೆ ಇವತ್ತಿಂದ, ಇವತ್ತು ಮಂಡೇ ಅಂದರೆ ಇನ್ನು ಸಿಕ್ಸ್ ಡೇಸ್ ಟೈಮ್ ಇದೆ. ಆಗಸ್ಟ್ ತರ್ಡ್ ಬಂದು ಹೋಮ ಭಾನುವಾರ, ಆಗಸ್ಟ್ ಫೋರ್ತ್ ಬಂದು ಮನೆ ಗೃಹ ಪ್ರವೇಶ ಮತ್ತು ಸತ್ಯನಾರಾಯಣ ಪೂಜೆ ಇರುತ್ತೆ. ಅದಕ್ಕೆ ಈಗ ಏನು ಪ್ರಾಬ್ಲಮ್ ಆಗ್ತಾ ಇರೋದು ಅಂದರೆ, ಪ್ರಾಬ್ಲಮ್ ಅನ್ನೋಕ್ಕಿಂತ ಈಗ ಬೆಸ್ಟ್ ಫಾರ್ ಬೆಟರ್ ಅಂತಲೇ ಹೇಳ್ಬೋದು. ನಾವು ಎಷ್ಟು ಜನ ಇನ್ವಿಟೇಷನ್ ಕೊ ಕಾರ್ಡ್ ಕೊಡೋಕೆ ಹೋದ್ವೋ ಅವರೆಲ್ಲರೂ ಅವ್ರ ಅನುಭವ ಹೇಳ್ತಾಯಿದ್ರು, ಗೃಹ ಪ್ರವೇಶದ ಟೈಮಲ್ಲಿ ಹೇಗೆ ಜಂಜಾಟ ಆಗುತ್ತೆ ಅಂತ. ಡೇಟ್ ಫಿಕ್ಸ್ ಆಗೋಗುತ್ತಾ, ಇಲ್ಲಿ ಕೆಲಸಗಳೇ ಮುಗ್ದಿರಲ್ಲ. ಬಟ್ ನಮ್ಮ ಪುಣ್ಯಕ್ಕೆ ಕೆಲಸಗಳೆಲ್ಲ ಮುಗ್ದಿದೆ, CLEANING ಅನ್ನೋದು ಬಾಕಿ ಇದೆ. ಏನು CLEANING ಅಂದರೆ ಮುಂದೆ ತೋರಿಸ್ತೀನಿ. ಚಿಕ್ಕ ಪುಟ್ಟ ಕ್ಲೀನಿಂಗೇ, ಬಟ್ ಎಷ್ಟೋ ಟೈಮ್ ಹಿಡೀತಿದೆ, ಜೊತೆಗೆ ತುಂಬಾ ಸ್ಟ್ರೈನ್ ಅನ್ನೋದು ಆಗ್ತಾಯಿದೆ. ಬಟ್ ನಮ್ಮ ಮನೆ ಅಲ್ವಾ, ಹೊಸ ಮನೆ ಅಲ್ವಾ, ಆ ಜೋಶು ಇರುತ್ತೆ, ಆ ಖುಷಿನೂ ಇರುತ್ತೆ, CLEANING ಆಗ್ತಾ ಇರುತ್ತೆ. ಜೊತೆಗೆ ಇಬ್ಬರೂ ಕೆಲ್ಸಕ್ಕೆ ಹೋಗೋದ್ರಿಂದ ಸ್ವಲ್ಪ ಹೆಕ್ಟಿಕ್ ಅಂತಲೇ ಹೇಳ್ಬೋದು. ಸೊ ಈ ಟೈಮಲ್ಲಿ ನಮ್ಮ ಹಸ್ಬೆಂಡ್ ಅವ್ರ ಅಕ್ಕನ ಮಕ್ಕಳು ತುಂಬಾ ಹೆಲ್ಪ್ ಮಾಡಿದ್ರು. ಮುಂದೆ ತೋರಿಸ್ತೀನಿ ಯಾವ್ಯಾವ ರೀತಿ ಹೆಲ್ಪ್ ಮಾಡಿದ್ರು ಅಂತ. ನೆಕ್ಸ್ಟ್ ಇಲ್ಲಿ ಏನು ತೋರಿಸ್ತಾ ಇದ್ದೀನಿ ಅಂದರೆ, ನಮ್ಮ ಹಸ್ಬೆಂಡು ಸಿಕ್ಕಾಪಟ್ಟೆ ಪೇಷನ್ಸ್ ಜಾಸ್ತಿ. ಜೊತೆಗೆ ಏನಾನ ಒಂದು ಕೆಲಸ ಮಾಡಬೇಕು, ಏನಾನ ಒಂದು ಐಟಮ್ಸ್ ಮಾಡಬೇಕು ಅಂದರೆ ಅವರಾಗೆ ಮಾಡ್ತಾರೆ. ಏನೋ ಕಡಿಮೆ ರೀತಿಲಿ ಮಾಡ್ತಾರೆ ಅಂತಲ್ಲ, ತುಂಬ ಪರ್ಫೆಕ್ಟಾಗಿ ಮಾಡ್ತಾರೆ. ಈಗ ಮಣೆ ಬೇಕು, ಆ್ಯಕ್ಚುಲಿ ಪೂಜೆಗೆ ಮಣೆ ಬೇಕು. ಅದನ್ನು ಒ ಇದು ಆ್ಯಕ್ಚುಲಿ ಒಳ್ಳೆ ವುಡ್, ಹೊರಗಡೆನೂ ತೊಗೊಂಡ್ರೂ ಇಷ್ಟು ಒಳ್ಳೆ ಕ್ವಾಲಿಟಿದು ನಮಗೆ ಮಣೆ ಸಿಗುತ್ತೆ ಅಂತ ಹೇಳಕ್ಕೆ ಬರಲ್ಲ. ಮನೆಯಲ್ಲಿ ವುಡ್ ವರ್ಕ್ ಮಾಡಿಸಾದ್ಮೇಲೆ ಈ ರೀತಿ ಒಂದು ವುಡ್ ಮಿಕ್ಕಿರುತ್ತಲ್ವ, ಅದನ್ನು ಯೂಸ್ ಮಾಡಿಕೊಂಡು ನಮ್ಮ ಹಸ್ಬೆಂಡು ಮತ್ತು ಹಸ್ಬೆಂಡ್ ಅಕ್ಕನ ಮಕ್ಕ ಮಗ ಬಂದಿದ್ದ, ದೊಡ್ಡವನು ಮನೋರಂಜನ್ ಅಂತ. ಅವನು ಬಂದು ಕುತ್ಕೊಂಡು ಪ್ಲ್ಯಾನ್ ಮಾಡಿಕೊಂಡು ಅಕ್ಯುರೇಟಾಗಿ ಕಟ್ ಮಾಡಿಕೊಂಡು ಮೆಷರ್ಮೆಂಟ್ ಎಲ್ಲ ತೊಗೊಂಡು ಆಮೇಲೆ ನೀಟಾಗಿ ಎಲ್ಲ ಸ್ಕ್ರೂ ಎಲ್ಲ ಹಾಕಿ ಕರೆಕ್ಟಾಗಿ ಮಾಡ್ತಾರೆ. ಹಸ್ಬೆಂಡ್ ಅಂತೂ ಮಾಡಬೇಕು ಅಂದರೆ ಕರೆಕ್ಟಾಗಿ ಮಾಡ್ತಾರೆ. ಆಮೇಲೆ ಅದನ್ನು ಅದ್ರ ಮೇಲೆ ಸ್ಮಾಲ್ ಸ್ಟಿಕ್ಕರ್ಸ್ ಬರುತ್ತಲ್ವ, ಅದನ್ನು ಹಾಕಿದ್ದಾರೆ. ಎಷ್ಟು ಪರ್ಫೆಕ್ಟಾಗಿ ಕಾಣ್ತಾಯಿತ್ತು ಅಂದರೆ ತುಂಬಾ ಖುಷಿ ಆಗೋಯಿತು. ನೋಡಿ, ಮನೇಲೂ ಅಷ್ಟೇ, ಇನ್ ಕೇಸ್ ನಿಮಗೆ ಮಾಡೋಕ್ಕೆ ಬಂದಿಲ್ಲ ಅಂದ್ರೂ ಸಣ್ಣ ಪುಟ್ಟ ವುಡ್ ವರ್ಕ್ ಮಾಡಾದಮೇಲೆ ಎಷ್ಟೊಂದು ವುಡ್ ಪೀಸಸ್ ಮಿಕ್ಕಿರುತ್ತೆ. ಸೊ ಅದೊಂಥರ ಸಜೆಷನ್ಸ್ ಅಂತಲೇ ಹೇಳ್ಬೋದು. ಏನಾದರೂ ಹೌಸ್ ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ದೀರಾ, ಮುಗಿಯೋ ಟೈಮಲ್ಲಿ ಎಷ್ಟೊಂದು ಆರ್ಟಿಕಲ್ಸ್ ಮಾಡಿಸ್ಕೋಬೋದು. ಒಂದು ಟೇಬಲ್, ಸ್ಟಡಿ ಟೇಬಲ್ ಇರ್ಬೋದು, ಈ ಥರ ಮಣೆಗಳಿರ್ಬೋದು, ಚಪಾತಿ ಮಣೆ ಇರ್ಬೋದು, ಈ ರೀತಿ ಎಷ್ಟೊಂದು ಆರ್ಟಿಕಲ್ಸ್ನ ನಾವು ಮಾಡ್ಕೊಂಬಿಡ್ಬೋದು. ಸೊ ಆ ರೀತಿ ಆಗ್ತದೆ. ಈ ಥರ ನೋಡಿ ಎಷ್ಟು ಫಿನಿಶಿಂಗ್ ತುಂಬ ಚೆನ್ನಾಗಿ ಬಂತು.
ಆಮೇಲೆ ಇದು ಸಂಡೇ ವ್ಲಾಗ್ ರೆಕಾರ್ಡ್ ಮಾಡಿದ್ದಿತ್ತು. ಒಂದೊಂದು ನೂಕ್ ಆ್ಯಂಡ್ ಕಾರ್ನರೂ ಎಲ್ಲ ತಿಕ್ಕೊಂಡು ಬರಬೇಕು, ಆಯಿತಾ. ಏನಕ್ಕೆ ಅಂದರೆ ಅಲ್ಲಿ ಅಲ್ಲಲ್ಲಿ ಪೇಂಟ್ ಬಿದ್ದಿರುತ್ತಲ್ವ, ಪೇಂಟ್ ಮಾಡಿರ್ತಾರೆ, ಫ್ಲೋರ್ಸ್ ಮೇಲೆಲ್ಲ ಪೇಂಟ್ ಬಿದ್ದಿರುತ್ತೆ. ನಾನು, ನನ್ನ ದೊಡ್ಡ ಮಗಳು, ನನ್ನ ಚಿಕ್ಕ ಮಗಳು, ನಮ್ಮ ಹಸ್ಬೆಂಡು ಎಲ್ಲರೂ ಅಷ್ಟೇ ಹೋಗಿ ನೀಟಾಗಿ ಎಲ್ಲ ಮಾಡಿ ಬಂದಿದ್ವಿ. ಬಟ್ ಅದು ಒಂದು ದಿನಕ್ಕೆ ಹೋಗಲ್ಲ, ಒಂದು ದಿನಕ್ಕೆ ಮುಗಿಯಲ್ಲ, ಅದು ದಿನ ದಿನ ಮಾಡ್ತಾನೆ ಇರಬೇಕು. ಸೊ ಆ ರೀತಿ ಆಗ್ತಾಯಿತ್ತು ನೋಡಿ. ಇದನ್ನು ವಾಲ್ ಪೇಪರ್ಸ್ ಎಲ್ಲ ಹಾಕ್ತೀವಲ್ವ, ವಾಲ್ ಸ್ಟಿಕ್ಕರ್ಸು ಎಲ್ಲನೂ, ಅದನ್ನು ನಿಧಾನಕ್ಕೆ ಮಾಡಬೇಕು, ಅರ್ಜೆಂಟ್ ಅರ್ಜೆಂಟ್ ಮಾಡೋಕ್ಕೆ ಹೋಗ್ಬಾರ್ದು, ಏರ್ ಬಬಲ್ ಬರುತ್ತೆ. ನಿಧಾನಕ್ಕೆ ಪೇಷನ್ಸಿಂದ ಒಂದು ಕಡೆ ಗಮ್ ಟೇಪ್ನ ಸ್ಟಿಕ್ಕರ್ ಬ್ಯಾಗ್ ಇರುತ್ತಲ್ಲ ಅದನ್ನು ತೆಗಿತಾ ಹೋಗಬೇಕು, ಇನ್ನೊಂದು ಕಡೆ ಹಾಕ್ತಾ ಹೋಗಬೇಕು. ಸೊ ಇವತ್ತಿನ ವ್ಲಾಗಲ್ಲಿನೂ ಕೂಡ ನಾನು ಇಷ್ಟು ಪ್ರೊಡಕ್ಟಿವ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ ಅಂದರೆ ಮೇನ್ ರೀಸನ್ ನನಗೇನು ಅನ್ಸೋದು ಅಂದರೆ ಬೆಳಗ್ಗೆ ಬೇಗ ಎದ್ದೇಳೋದ್ರಿಂದ ನನಗೆ ಆರಾಮಾಗಿ ಕೆಲಸಗಳನ್ನ ಆಗ್ತಾಯಿದೆ. ಈಗಂತೂ ನಾಲ್ಕು ಗಂಟೆಗೆ ಎದ್ದೇಳ್ತಾ ಇದ್ದೀನಿ, ಹತ್ತುವರೆಗೆ ನೈಟೆಲ್ಲ ಮಲ್ಕೊಂಬಿಡ್ತಾ ಇದ್ದೀನಿ. ನನಗೆ ಬೇಕು ಅಂದ್ರೂ ನನಗೆ ಎಚ್ಚರ ಆಗ್ತಿಲ್ಲ ಅದು. ನಾನು ಒಂದು ಲೆವೆನ್ ಓ ಕ್ಲಾಕಿಗೆ ಮಲ್ಕೊಳ್ಳೋಣ ಅಂದರೆ ಇಲ್ಲ, ten thirty maximum ten forty ಫೈವ್ಗೆ ಮಲ್ಕೊಂಬಿಡ್ತೀನಿ. ಬೆಳಗ್ಗೆ ಫೋರ್ ಫೋರ್ ತರ್ಟಿ ಆ ಥರ ಎಲ್ಲ ಎದ್ದೇಳ್ಬಿಡ್ತೀನಿ. ಸೊ ಬೇಗ ಎದ್ದೇಳೋದ್ರಿಂದ ಎಷ್ಟು ಬೆನಿಫಿಟ್ಸ್ ಅಂದರೆ, ಒಂದು ನನಗೆ ಟೆನ್ಷನ್ ಆಗಲ್ಲ, ಎಲ್ಲ ಆರಾಮಾಗಿ ಟೈಮ್ ಆಗುತ್ತೆ. ಹೆಂಗೆ ಡಿಸ್ಟ್ರಿಬ್ಯೂಟ್ ಮಾಡ್ಕೊಂಡಿದ್ದೀನಿ ಕೆಲಸನ ಅಂದರೆ, ಬೆಳಗ್ಗೆ ಫುಲ್ಲು ಕುಕ್ಕಿಂಗು, ಹೊರಗಡೆ ಕ್ಲೀನ್ ಮಾಡೋದು, ಜೊತೆಗೆ ಈ ಬಟ್ಟೆ ಮಡ್ಚೋದು, ಇದಿಷ್ಟೂ ಸನ್ ಬೆಳಗ್ಗೆ ಹೊತ್ತೇ ಮಾಡಿಬಿಡ್ತೀನಿ ನಾನು, ಆಯಿತಾ. ಕುಕ್ಕಿಂಗ್ ಅಂದರೆ ಮೂರು ಹೊತ್ತದೂ ಮಾಡಿಬಿಡ್ತೀನಿ. ತಿಂಡಿ ಮತ್ತು ಒಂದು ಸಾಂಬಾರು ಮಾಡಿರ್ತೀನಿ, ಮಧ್ಯಾಹ್ನಕ್ಕೆ ರೈಸ್ ಒಂದು ಮಾಡಿರ್ತೀನಿ. ಇದು ಸ ಸ್ವಲ್ಪ ನಮ್ಮ ಅತ್ತೆ ಬರೋವರೆಗೂ ಪ್ರಾಬ್ಲಮ್ಮು. ಆಗಸ್ಟ್ ಫ ಫಸ್ಟ್ ಅವರು ಬರ್ತಾರೆ, ಸ್ವಲ್ಪ ರಿಲ್ಯಾಕ್ಸೇಷನ್. ಅವ್ರು ಬಂದರೆ ಸ್ವಲ್ಪ ಹಸ್ಬೆಂಡಿಗೆ ಮುದ್ದೆ ಎಲ್ಲ ಮಾಡಿಕೊಡ್ತಾರೆ ಬಿಸಿ ಬಿಸಿಯಾಗಿ. ಸೊ ಆ ರೀತಿ ಅಡ್ಜಸ್ಟ್ ಆಗೋಗುತ್ತೆ. ಸೊ ನಾವು ನಾವೇ ಇರೋದ್ರಿಂದ ಈಗ ನಂದು ಕಾಲೇಜಿಂದ ಬಂದು ಮಧ್ಯಾಹ್ನ ಕುಕ್ ಮಾಡೋದು ಅಂದರೆ ತುಂಬಾ ಕಷ್ಟ, ಡಿಸ್ಟೆನ್ಸ್ ವೈಸು ಮತ್ತು ಟೆನ್ಷನ್ ಟೆನ್ಷನಲ್ಲಿ ಮಾಡೋಕ್ಕಾಗಲ್ಲ. ಅದಕ್ಕೆ ಬೆಳಗ್ಗೆನೇ ಮಾಡಿ ಹೋಗ್ತೀನಿ, ಹಾಟ್ ಬಾಕ್ಸ್ಗೆ ಎಲ್ಲ ಹಾಕಿ ಆರಾಮಾಗಿ ಇರುತ್ತೆ. ಸೊ ಬೆಳಗ್ಗೆ ಎದ್ದು ಸ್ವಲ್ಪ ಫ್ರೆಶನ್ ಅಪ್ ಆಗಿ ಬಿಸಿ ನೀರು ಎಲ್ಲ ಕುಡಿದು ವಾಕಿಂಗ್ ಹೋಗಿ, ಬೇಗ ಎದ್ದರೆ ಸ್ವಲ್ಪ ಎಲ್ಲ ಮ್ಯಾನೇಜ್ ಮಾಡ್ಕೋಬೋದು ಅಂತ ಅನಿಸುತ್ತೆ, ಟೆನ್ಷನ್ ಇಲ್ದಂಗೆ ಅನಿಸುತ್ತೆ. ಈ ಚಳಿಗಂತೂ ನಾನು ಹೇಳ್ತಾ ಇರ್ತೀನಿ ನನ್ನ ಮಗಳಿಗೆ, ಯಾವಾಗಲೇ ಬೆಡ್ ಪ್ರಿಪೇರ್ ಮಾಡ್ಬೇಕಾದ್ರೆ ರಾತ್ರಿ ನೀಟಾಗಿ ನನ್ನ ಬೆಡ್ ಯಾವಾಗ್ಲೂ ಅಷ್ಟೇ ಬೆಡ್ ಮಾಡ್ಕೋಬೇಕು ಅಂದರೆ ಫಸ್ಟ್ ಎಲ್ಲ ಕೊಡಬೇಕು ನನಗೆ. ಪ್ರತಿ ದಿನವೂ ಅಷ್ಟೇ, ನಮ್ಮ ಬೆಳಗ್ಗೆಯಿಂದನೂ ಕೊಡಬೇ ಬೆಳಗ್ಗೆನೂ ನೀಟಾಗಿ ಮಾಡಿರ್ತೀನಿ. ಬಟ್ ಮಲ್ಕೊಳ್ಳೋಕೆ ಮೊದಲು ಯಾವಾಗಲೂ ಅದು ಅಭ್ಯಾಸ ಮಾಡ್ಕೊಳ್ಳಿ. ಚೆನ್ನಾಗಿ ಬೆಡ್ನ ಕೊಡಬಿಟ್ಟು ಆಮೇಲೆ ಬೆಡ್ ಸ್ಪ್ರೆಡ್ನ ಹಾಕ್ಕೊಂಡು ಮಲ್ಕೊಳ್ಳಿ. ನಾನು ಈ ಈಗ ಹೆಂಗೆ ಮಲ್ಕೋತಾ ಇದ್ದೀನಿ ಅಂದರೆ, ಚೆನ್ನಾಗಿ ಚೆನ್ನಾಗಿ ಕೊಡ್ಬಿಟ್ಟು ಒಂದು ಬೆಡ್ ಸ್ಪ್ರೆಡ್ನ ಹಾಕಿ ಅದ್ರ ಮೇಲೆ ಒಂದು ಉಲ್ಲನ್ ರಗ್ ಬರುತ್ತಲ್ಲ, ದಪ್ಪದ ಉಲ್ಲನ್ ರಗ್ ಹಾಕಿ ಅದ್ರ ಮೇಲೆ ನಾನು ಬರ್ ಮಲ್ಕೊಂಡು ಅದ್ರ ಮೇಲೆ ಇನ್ನೊಂದು ನನ್ನ ಮೇಲೊಂದು ಉಲ್ಲನ್ ರಗ್ಗು, ಅಷ್ಟು ಬೆಚ್ಚಗೆ ಮಲ್ಕೋತೀನಿ. ನಿಜ ಸಿಕ್ಕಾಪಟ್ಟೆ ಚಳಿ ಚಳಿ ಆಗ್ತಾ ಇರುತ್ತೆ. ನಾನು ನನ್ನ ಮಗಳು ಆ ಥರ ಮಲ್ಕೊಳ್ಳೋದು. ನಾನು ಅವಳಿಗೆ ಹೇಳೋದು ಇಷ್ಟು ನೀಟಾಗಿ ಮಾಡು ಅಂತ.
ಏನಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಅಂಥ ಕಂಫರ್ಟ್ ಆಗಿರುವಂಥ ಬೆಡ್ಡಿಂದ ಎದ್ದೇಳೋದು ಸಿಕ್ಕಾಪಟ್ಟೆ ಕಷ್ಟ ಆ್ಯಕ್ಚುಲಿ. ಬೆಳಗ್ಗೆ ಎದ್ದಾದ್ಮೇಲೂ ಕೂಡ ಮತ್ತೆ ಹೋಗಿ ಮಲ್ಕೋಬೇಕು ಅಂತ ಅನಿಸುತ್ತೆ. ಬಟ್ ಒಂದು ಸ್ಟ್ರಾಂಗ್ will power ಇದ್ದಾಗ, ಜೊತೆಗೆ ಒಂದು ಒಳ್ಳೆ ನಿದ್ದೆ ಆದಾಗ, ಜೊತೆಗೆ ತುಂಬ ಕೆಲಸಗಳು ಬಿದ್ದಿದ್ದಾಗ ಎದ್ದೇಳೇ ಎದ್ದೇಳ್ತೀವಿ. ತಲೆಯಲ್ಲಿ ಇಟ್ಕೊಂಬಿಡ್ಬೇಕು, ಇಲ್ಲಪ್ಪ ನಾನು ಮಾಡಲೇಬೇಕು, ಎದ್ದು ಈ ಕೆಲಸಗಳನ್ನ ಮಾಡಲೇಬೇಕು ಅಂತ. ಇಲ್ಲಾಂದರೆ ಒಂದು ಏನೊಂದು ಐದೂವರೆ ಆಗಿದ್ರೂ ಕೂಡ, ಐದು ಗಂಟೆ ಆಗಿದ್ರೂ ಕೂಡ ಒಂಥರ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಏಕೆಂದರೆ ಕೆಲಸಗಳು ಜಾಸ್ತಿ ಹಚ್ಕೊಂಡಿರ್ತೀವಲ್ವ, ನೈಟ್ ಏನೂ ಮಾಡಿರಲ್ಲ. ಫಸ್ಟಾದ್ರೆ ಎಲ್ಲ ಮಾಡಿ ಸ್ವಲ್ಪ ಮಲಗ್ತಿದ್ದೆ, ಏನದು ಮೀಲ್ ಪ್ರಿಪ್ರೇಷನ್ ಎಲ್ಲ. ಈಗಂತೂ ನಾನು ಮುಂದೆ ಹೇಳ್ತೀನಿ ಸಂಜೆ ಏನಕ್ಕೆ ಏನೂ ಮಾಡೋಕ್ಕಾಗ್ತಿಲ್ಲ ಅಂತ. ಸೊ ಅದಕ್ಕೆ ಏನು ಪ್ರಿಪ್ರೇಷನ್ ಮಾಡ್ಕೊಂಡಿರಲ್ವ, ಸೊ ಬೆಳಗ್ಗೆನೇ ಎದ್ದು ಎಲ್ಲ ಪಟ ಪಟ ಮಾಡ್ಕೊಂಬಿಡ್ಬೇಕು. ಮನೆಯವರು ಅಷ್ಟೇ, ಎಲ್ಲರೂ ತುಂಬಾ ಕೋಆಪ್ರೇಟ್ ಮಾಡ್ತಿದ್ದಾರೆ. ಮುಂದೆ ತೋರಿಸ್ತೀನಿ, ಇದು ಇದೊಂದು ವ್ಲಾಗಾ. ಮುಂದೆನೂ ಅಷ್ಟೇ ಎಷ್ಟೊಂದು ವ್ಲಾಗ್ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಡೋಕ್ಕಾಗ್ತಿಲ್ಲ, ಅಷ್ಟು ಬ್ಯುಸಿ. ನೋಡಿ ಹಸ್ಬೆಂಡು ಮೇಲೆಲ್ಲ ನೀಟಾಗಿ ಮಾಡೋದು, ಏನಾದರೂ ಫೈನ್ ಟ್ಯೂನಿಂಗ್ ಇದ್ದರೆ ಅದೇ ಅಂತ ಇದ್ದರು. ಎಷ್ಟೋ ಕೆಲಸಗಳನ್ನ ನಾನು ಮಾಡಿ ಬೇರೆಯವ್ರಿಗೆ ಕೊಡ್ಬೋದು, ಕೆಲಸ ಮಾಡೋಕ್ಕೆ ಕೊಡ್ಬೋದು. ಈಗ ನೋಡಿ ನಮ್ಮ ಹಸ್ಬೆಂಡ್ ಅವ್ರ ಅಕ್ಕನ ಮಗನೂ ಎಲ್ಲ ನೀ ನೀಟಾಗಿ ನೋಡಿ, ಇದನ್ನೇ ಹೇಳ್ತಾ ಇದ್ದಿದ್ದು ನಾನು. ಒಂದೊಂದೂ ಒಂದೊಂದೂ ಈ ಥರ ಕೆರಿತಾ ಇರಬೇಕು, ನೀಟಾಗಿ ಫಿನಿಶಿಂಗ್ ನೋಡಿ. ಆಮೇಲೆ ಕಿಚನ್ದು ಅಷ್ಟೇ, ಒಂದೊಂದು ಸ್ಲ್ಯಾಬ್ದು ಉಜ್ತಾ ಇರಬೇಕು. ಒಂದು ಹಾರ್ಡ್ ಸ್ಟೇನ್ಸ್ ಇರುತ್ತೆ, ಪೇಂಟಿಂದು ಮಾರ್ಕ್ ಇರುತ್ತೆ, ಅದನ್ನೆಲ್ಲ ಸ್ಕ್ರಬ್ ಮಾಡಿ ಸ್ಕ್ರಬ್ ಮಾಡಿ ನಿಧಾನಕ್ಕೆ. ಕೆಲವು ಜಾಗದಲ್ಲಿ ಸ್ಕ್ರಬ್ ಮಾಡೋಕ್ಕಾಗಲ್ಲ, ಸ್ಕ್ರ್ಯಾಚಸ್ ಬಿದ್ದುಬಿಡುತ್ತೆ. ಈಗ ಕಿಚನ್ದು ಕ್ಯಾಬಿನೆಟ್ ಬಾಕ್ಸಸ್ ಫ್ರೇಮ್ಸ್ ಇರ್ಬೋದು, ಅದೆಲ್ಲ ಸ್ಕ್ರಬ್ ಮಾಡೋಕ್ಕಾಗಲ್ಲ. ನಿಧಾನಕ್ಕೇ ಸ್ವಲ್ಪ ಸ್ವಲ್ಪ ಸೋಕ್ ಮಾಡಿ, ಮತ್ತು ಪೇಂಟ್ ರಿಮೂವರ್ ಅಂತ ತಂದಿದ್ದೀವಿ, ಅದೂ ಕೆಲವು ಸತಿ ವರ್ಕ್ ಆಗುತ್ತೆ, ಕೆಲವು ಸತಿ ವರ್ಕ್ ಆಗಲ್ಲ. ಈ ರೀತಿಯೇ ಸ್ಟೇನ್ ಮಾಡ್ತಾನೇ ಇರಬೇಕು. ಜೊತೆಗೆ ನನಗೆ ಬಂದು ಇದೆಲ್ಲ ರೆಕಾರ್ಡ್ ಮಾಡ್ಕೋತಾ ಇರ್ತೀನಿ, ಒಂದು ಯೂಟ್ಯೂಬ್ಗೋಸ್ಕರ ಡೆಫಿನೆಟ್ಲಿ, ಬಟ್ ಮೇಜರ್ಲಿ ಇದೆಲ್ಲ ನಮಗೆ ಮೆಮೊರೀಸ್. ಇದೇ ಒಂದು ವರ್ಷ ಆದಮೇಲೆ ನಾವು ಹೀಗೆ ಮನೆ ಕ್ಲೀನ್ ಮಾಡಿದ್ವಿ ಅಂತ. ಸೊ ಎಲ್ಲೇ ಹೋದರೂ ಅದೊಂದು ಇಟ್ಬಿಡ್ತೀನಿ, ಕ್ಯಾಮ್ರಾ ಇಡ್ತೀನಿ, ರೆಕಾರ್ಡ್ ಮಾಡ್ಕೋತೀನಿ. ಡೆಫಿನೆಟ್ಲಿ ನನಗೊಂಥರ ಮೆಮೊರೀಸ್ನ ಕ್ರಿಯೇಟ್ ಮಾಡೋಕ್ಕೆ ತುಂಬ ಇಷ್ಟ. ಈಗ ನೋಡಿ, ನಾನು ಆಲ್ಮೋಸ್ಟ್ ಒನ್ ಇಯರಿಂದನೂ ವ್ಲಾಗ್ಸ್ನ ಮಾಡ್ತಾಯಿದ್ದೀನಿ. ಒನ್ ಇಯರ್ ಹಿಂದಿನ ವೀಡಿಯೋ ನೋಡಿದ್ರೆ ನನ್ನ ಮಿಕ್ ಮಕ್ಕಳು ಈ ಥರ ಇದ್ದರು, ನನ್ನ ಲೈಫ್ ಸ್ಟೈಲ್ ಈ ಥರ ಇತ್ತು ಅಂತ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಸೊ ಇದೂ ಅಷ್ಟೇ ಕಷ್ಟ ಆಗುತ್ತೆ, ಇನ್ಫ್ಯಾಕ್ಟ್ ತುಂಬ ಕಷ್ಟ ಆಗುತ್ತೆ ಗೊತ್ತಾ, ಇದನ್ನೆಲ್ಲ ವ್ಲಾಗ್ಸ್ ಮಾಡಿಕೊಂಡು ಕ್ಲೀನ್ ಮಾಡೋದು ಕಷ್ಟ ಆಗುತ್ತೆ. ಬಟ್ ಆ ಕಷ್ಟಕ್ಕೆ ಒಂದು ವರ್ತ್ ಅಂತ ಹೇಳ್ಬೋದು. ಕೆಲವು ದಿನಗಳಾದಮೇಲೆ ಅದೇ ನಮಗೆ ಮೆಮೊರೀಸ್, ಅದು ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ಇಲ್ಲಿ ಹೊರಗಡೆ ಎಲ್ಲ ಕ್ಲೀನ್ ಮಾಡ್ಕೊಂಬಂದ್ವಿ. ಅದು ಎಷ್ಟು ಹೇಳಿದ್ರೂ ಸಾಲದು, ಒಂದೊಂದು ಅಷ್ಟು ಇರೋ ಕರ್ ಕಾರ್ನರ್ಸ್ ಇರುತ್ತಲ್ವ ಮನೆ, ಎಲ್ಲ ಕಾರ್ನರ್ಸು ತಿಕ್ಕೊಂಬರ್ಬೇಕು ಅಂದರೆ ಕಷ್ಟ ಆಗುತ್ತೆ. ಇನ್ಫ್ಯಾಕ್ಟ್ ಹೇಳಬೇಕು ಅಂದರೆ ಮೇಜರ್ಲಿ ನಮ್ಮ ಹಸ್ಬೆಂಡೇ ಮಾಡಿರ್ತಾರೆ, ಎಷ್ಟು ಕೆಲಸ ಮಾಡ್ತಾ ಇರ್ತಾರೆ ಅವರು. ನಾವು ಸಣ್ಣ ಪುಟ್ಟ ಏನೋ ಹೆಲ್ಪ್ ಮಾಡೋಣ ಅಂತ, ಅದು ನಮಗೆ ವೀಕೆಂಡ್ಸೆಲ್ಲ ಟೈಮ್ ಸಿಗೋದ್ರಿಂದ, ಮತ್ತು ಸಂಜೆ ಹೊತ್ತು ಹೋಗಿ ಹೋಗಿ ಮಾಡ್ತಾ ಇರ್ತೀವಿ. ಇಲ್ಲಿ ಏನಾಗ್ತಾಯಿದೆ ಅಂದರೆ, ಈಗ ಅಲ್ಲಿ ಕ್ಯಾಬಿನೆಟ್ಸ್ ಇದೆ. ನಾನು ಫಸ್ಟ್ ಏನು ಮಾಡಿದೆ ಅಂದರೆ, ಕೆಳಗಡೆ ಎಲ್ಲ ಶೆಲ್ಫ್ನ ಕ್ಲೀನ್ ಮಾಡ್ತಾಯಿದ್ದೆ. ಹಸ್ಬೆಂಡ್ ಬಂದು ಹೇಳಿದ್ರು ಶೆಲ್ಫ್ ಕ್ಲೀನ್ ಮಾಡಬೇಕಂದ್ರೆ ನಮ್ಗೆ ಐಡಿಯಾ ಇರಲಿಲ್ವಲ್ಲ ಹೇಗೆ ಅಂತ. ಶೆಲ್ಫ್ ಕ್ಲೀನ್ ಮಾಡಬೇಡ, ಫಸ್ಟ್ ಮೇಲಿಂದ ಕ್ಲೀನ್ ಮಾಡ್ಕೊಂಬಾ ಅಂತ. ಅದು ಕರೆಕ್ಟ್ ಆ್ಯಕ್ಚುಲಿ. ಯಾವುದೇ ಒಂದು CLEANING ಸ್ಟಾರ್ಟ್ ಮಾಡಬೇಕಂದ್ರೂ ಮೇಲಿಂದ ಕ್ಲೀನ್ ಮಾಡ್ಕೊಂಬಂದರೆ ಅದು ಕರೆಕ್ಟ್. ಅದು ನಾನು ನೋಡಿದ ತಕ್ಷಣ ಶೆಲ್ಫ್ ಒಂಥರ ಕ್ಲ ಗಲೀಜು ಗಲೀಜಾಗಿತ್ತಲ್ಲ, ಸೊ ಅದಕ್ಕೆ ಏನು ಅಂದ್ಕೊಂಡೆ ಅಂದರೆ ಫಸ್ಟು ಅದು ಶೆಲ್ಫೆಲ್ಲ ಕ್ಲೀನ್ ಮಾಡಿಬಿಡೋಣ ಅಂತ. ಆಮೇಲೆ ನಂದು ಮೊಬೈಲಿಂದು ಪ್ರಾಬ್ಲಮ್ ಏನು ಅಂದರೆ ಇದ್ದಕ್ಕಿದ್ದಂಗೆ ರೆಕಾರ್ಡಿಂಗ್ ಆಫ್ ಆಗಿಬಿಡುತ್ತೆ. ಅದಕ್ಕೇ ಸ್ವಲ್ಪ ಆ ಕಡೆ ಈ ಕಡೆ ಕ್ಯಾಮ್ರಾ ಕಡೆ ನೋಡ್ತಾನೇ ಇರ್ತೀನಿ ನಾನು, ರೆಕಾರ್ಡ್ ಆಗ್ತಿದೆಯಾ ರೆಕಾರ್ಡ್ ಆಗ್ತಿದೆಯಾ ಅಂತ ಅಂತ ಒಂಥರ ರೆಡ್ ಕಲರ್ದು ಡಿಸ್ಪ್ಲೇ ಬರ್ತಿರುತ್ತೆ, ಅಲ್ಲಿ ರೆಕಾರ್ಡ್ ಆಗ್ತಾಯಿದೆ ಅಂತ ಅರ್ಥ. ಇದ್ದಕ್ಕಿದ್ದಂಗೆ ಆಫ್ ಆಗಿಬಿಡುತ್ತೆ. ಸೊ ಅದೊಂಥರ ಬೇಜಾರಾಗ್ಬಿಡುತ್ತೆ, ಇಷ್ಟೊಂದೆಲ್ಲ ಮಾಡಿ ರೆಕಾರ್ಡೆಲ್ಲ ಮಾಡಿ ಟ್ರೈ ಮಾಡಿದ್ರು ಕೂಡ ರೆಕಾರ್ಡ್ ಆಗಲಿಲ್ವಲ್ಲ ಅಂತ ಅದಕ್ಕೆ ಎಷ್ಟೋ ಸರಿ ಬೇಜಾರಾಗ್ಬಿಡುತ್ತೆ. ಇವತ್ತು ಕುಕ್ಕಿಂಗ್ ರೆಸಿಪೀಸೂ ಅಷ್ಟೇ, ಶೂಟ್ ಮಾಡಿರ್ತೀನಿ, ಅರ್ಧಕ್ಕೇ ಸ್ಟಾಪ್ ಆಗಿಬಿಡುತ್ತೆ. ಅದೊಂಥರ ಬೇಜಾರು, ಯಾಕೆಂದರೆ ನಾವು ಕೆಲಸದ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಿರ್ತೀವಿ. ಇನ್ಫ್ಯಾಕ್ಟ್ ಇವತ್ತೂ ಅಷ್ಟೇ ಮೂರು ಸತಿ ಆಫ್ ಆಗೋಗಿದೆ. ಸರಿ ಏನು ಮಾಡ್ಬೇಕು, ಯಾಕೆಂದರೆ ಫುಲ್ಲು ಕೆಲಸದ ಮೇಲೆ ಇನ್ವಾಲ್ವ್ ಆಗಿರ್ತೀವ, ಏನೂ ಗೊತ್ತಾಗಲ್ಲ. ಕೆಲವು ಸತಿ ನೋಡಿ ಈ ಥರ ಕ್ಯಾಮ್ರಾ ಎಲ್ಲ ಬಿದ್ದುಬಿಡುತ್ತೆ, ಆ ಥರ ಎಲ್ಲ ಕಷ್ಟ ಆಗುತ್ತೆ. ಫೈನ್ ಎಡಿಟಿಂಗ್ ಅಂತೂ ಮಾಡೋಕ್ಕಾಗ್ತಿಲ್ಲ. ಆ ಮನೆಗೆ ಹೋದ್ಮೇಲೆ ಮೇ ಬಿ ಒಂದು ಫಿಫ್ಟೀನ್ ಡೇಸ್ ಆಗುತ್ತೆ ಫ್ರೆಂಡ್ಸ್. ಆದರೂ ಕೂಡ ನಿಮಗೆ ಈ ವ್ಲಾಗ್ಸ್ ಇಷ್ಟ ಆಗುತ್ತೆ. ಹೆಂಗೆ ಗೊತ್ತಾ, ಎಲ್ಲ ಸೆಟ್ ಮಾಡಿ ಎಲ್ಲ ಮಾಡಾದಮೇಲೆ ತೋರಿಸೋದು ಈಸಿ, ಬಟ್ ಯಾವ ರೀತಿ ನಾವು ಸೆಟ್ ಮಾಡ್ತಾಯಿದ್ದೀವಿ, ಯಾವ ರೀತಿ ಕಷ್ಟಪಡ್ತಾಯಿದ್ದೀವಿ, CLEANING ಹೆಂಗೆ ಆಗ್ತಾಯಿದೆ, ಡೈಲಿ ರೊಟೀನ್ ಹೆಂಗೆ ಆಗ್ತಿದೆ, ಟೈಮ್ ಮ್ಯಾನೇಜ್ಮೆಂಟ್ ಹೆಂಗೆ ಮಾಡ್ಕೋತಾ ಇದ್ದೀವಿ ಅಂತ ತೋರಿಸಿದ್ರೆ ನಿಮಗೂ ಒಂದು ಐಡಿಯಾ ಬರುತ್ತೆ, ಒಂಥರ ಮೋಟಿವೇಶನು. ಎಲ್ಲರದೂ ಜಂಜಾಟನೇ. ಎಲ್ಲರೂ ಯಾವಾಗಲೂ ಹೇಳ್ತಾರೆ ಗೊತ್ತಾ, ಸಕ್ಸಸ್ ಸ್ಟೋರಿ ಬದಲು ಫೇಲ್ಯೂರ್ ಸ್ಟೋರೀಸ್ ಓದಬೇಕಂತೆ. ಅಂದರೆ ಯಾವ ರೀತಿ ಸೋತರು, ಅದರಿಂದ ಹೇಗೆ ಹೊರಗೆ ಬಂದರು, ಹೇಗೆ ಸಕ್ಸಸ್ ಆದರು ಅಂತ ಗೊತ್ತಾಗುತ್ತೆ ನಮಗೆ. ಫಸ್ಟೇ ಸಕ್ಸಸ್ ಸ್ಟೋರಿ ಓದ್ಬಿಟ್ರೆ ಅಂತೂ ನಮಗೆ ಗೊತ್ತಾಗಲ್ಲ ಲೈಫಲ್ಲಿ ಎಷ್ಟು ಜಂಜಾಟ ಕಷ್ಟಗಳಿರುತ್ತೆ ಅಂತ ಅನಿಸುತ್ತೆ. ಸೊ ನಾನು ಆ ಥರ ಇದಕ್ಕೆ ತೋರಿಸೋಣ ಯಾವ ರೀತಿ ಕಷ್ಟ ಆಗ್ತಿದೆ, ಕಷ್ಟ ಅನ್ನೋದಕ್ಕಿಂತ ಯಾವ ರೀತಿ ಕೆಲಸ ಆಗ್ತಿದೆ ಅಂತ. ಕಷ್ಟ ಅಂದ್ಕೊಳ್ಳೇಬಾರ್ದು ಅಲ್ವಾ, ನಮ್ಮ ಮನೆ ಕೆಲಸ ನಾವು ಮಾಡಿಕೊಳ್ಳೇಬೇಕು. ಇಲ್ಲಿ ಏಣಿ ಎಲ್ಲ ಯೂಸ್ ಮಾಡ್ಕೊಂಡ್ವಿ, ಲ್ಯಾಡರ್ ಇರುತ್ತಲ್ವ. ನನ್ನ ದೊಡ್ಡ ಮಕ್ಕಳಿಗೆ ನಮ್ಮ ಹಸ್ಬೆಂಡ್ ಬಂದು ಹೇಳಿದ್ರು, ಅಲ್ಲಿ ಮೇಲೆ ಹತ್ತಕ್ಕೆ ಹೇಳು, ಅಲ್ಲಿ ಫುಲ್ಲು ಕ್ಲೀನ್ ಮಾಡೋಕ್ಕೆ ಆಗುತ್ತೆ ಆರಾಮಾಗಿ ಅಂತ. ಅಲ್ಲೆಲ್ಲ ಏನು ಅಂದರೆ ಈ ಸಿಮೆಂಟ್ ವರ್ಕ್ ಆಗಿರೋಂಥದ್ದೆಲ್ಲ ಧೂಳು, ವುಡ್ ವರ್ಕ್ ಆಗಿರೋಂಥ ಧೂಳು ಹಾಗೇ ಇರುತ್ತೆ, ಅದನ್ನು ಕ್ಲೀನ್ ಮಾಡಿರಲ್ಲ. ಏಕೆಂದರೆ ಪದೇ ಬ್ಯಾಕ್ ಟು ಬ್ಯಾಕು ಮನೆ ವರ್ಕ್ ನಡೀತಾ ಇರುತ್ತೆ ಅಂತ ಒಂದು ಸತಿ ಕ್ಲೀನ್ ಮಾಡೋಣ ಅಂತ ಸುಮ್ಮನಿರ್ತಾರೆ ವರ್ಕರ್ಸು ಕೂಡ. ಸೊ ಅದಕ್ಕೆ ಅದನ್ನು ನೋಡಿ ಅವಳ ಪ್ಯಾಂಟು ಅದೆಲ್ಲ ವೈಟ್ ವೈಟ್ ಆಗಿತ್ತು. ಆಮೇಲೆ ಮುಂದೆ ಆಮೇಲೆ ಅವಳಿಗೆ ಒಂಥರ ವೇಲ್ ಥರ ಮಾಸ್ಕ್ ಕೊಟ್ಬಿಟ್ಟೆ, ಅದು ತುಂಬ ಧೂಳಲ್ವ, ಅವಳು ಸ್ವಲ್ಪ ಅಲರ್ಜಿಕ್ ಇದ್ದಾಳೆ. ನಾವೇ ಎಲ್ಲ ಪ್ಲ್ಯಾನ್ ಮಾಡ್ಕೋಬೇಕಿತ್ತು ತೊಗೊಂಡೋಗೋದು, ಬಟ್ ಹೋಗೋ ಅರ್ಜೆಂಟಲ್ಲಿ ಮಾಸ್ಕು ಅದೆಲ್ಲ ತೊಗೊಂಡೋಗೋಕ್ಕಾಗಿಲ್ಲ. ನೆಕ್ಸ್ಟಿಂದ ಮಾಸ್ಕು ಎಲ್ಲ ತೊಗೊಂಡು ಹೋದ್ವಿ. ಸೇಫ್ಟಿ ಗೊತ್ತಾಗ್ಬಿಡುತ್ತೆ ಈಗ ಅಲ್ಲಿ ಯಾವ ರೀತಿ ಕೆಲಸ ಇದೆ ಅಂತ ಗೊತ್ತಾಗಿದ ತಕ್ಷಣ ಸೇಫ್ಟಿ ಪ್ರಕಾರ ನಾವು ಸ್ವಲ್ಪ ತಲೆ ಉಪಯೋಗಿಸ್ಕೊಂಡು ಸ್ಮಾರ್ಟಾಗಿ ಹೆಲ್ತ್ನೂ ನೋಡಿಕೊಂಡು ಎಲ್ಲ ಇದು ಮಾಡ್ಕೋಬೇಕು. ನಾನು ಹೇಳಿದ್ನಲ್ಲ, ಇದು ಪದೇ ಪದೇ ಬಿದ್ದೋಗ್ತಾ ಇದೆ, ಇಲ್ಲ ಅಂದರೆ ಏನೋ ಒಂದು ಆಫ್ ಆಗ್ತಿದೆ, ಈ ಥರನೂ ಆಗ್ತಿದೆ. ಅದು ಇದು ಎರಡು ಬ್ಯಾಲೆನ್ಸ್ ಮಾಡ್ಕೊಂಡು ಇದು ಮಾಡಿದ್ದಾಯಿತು. ಜೊತೆಗೆ ಇಲ್ಲಿ ನಾನು ಏನು ಮಾಡ್ತಿದ್ದೀನಿ ಅಂದರೆ ಪೇಂಟದು ಇದೆಯಲ್ಲ, ಅಲ್ಲಿ ತೋರಿಸ್ತೀನಿ ರೀ. ಆಮೇಲೆ ಮೇಲೆ ಟೈಲ್ಸು ಅದನ್ನೆಲ್ಲ ಒರೆಸ್ತಾ ಇದ್ದೀನಿ. ಇದು ಬಂದು ಸಂಜೆ ಹೊತ್ತು, ಡೈಲಿ ಸಂಜೆ ಹೊತ್ತು ಈ ಕೆಲಸ ಆಗುತ್ತೆ. ಒಂದು ಮೂರುವರೆಗೆ, ಮೂರು ಮುಕ್ಕಾಲಿಗೆ ಮನೆಗೆ ಬರ್ತೀನಿ ಅಂದರೆ ಅದೇನೋ ಒಂದು ಸ್ವಲ್ಪ ಬಟ್ಟೆ ಕೆಲಸ ಇದ್ದೇ ಇರುತ್ತೆ. ಮಕ್ಕಳದ್ದು ಏನೋ ಒಂದು ಸ್ಟಿಚಿಂಗ್ಸ್ ಕೊಡು, ಅವ್ರದ್ದು ಫಿಟ್ಟಿಂಗ್ಸ್ ಮಾಡು, ಆಮೇಲೆ ಮ್ಯಾಚಿಂಗ್ ಎಲ್ಲ ತಗೋ, ಆಮೇಲೆ ಅದಕ್ಕೆ ಏನೋ ಒಂದು ಸ್ವಲ್ಪ ಮೇಕಪ್ದೆಲ್ಲ ತೊಗೊಳ್ಳೋದು, ವರ್ಕ್ ಮಾಡಿಸೋದು, ಈ ಥರದ್ದೆಲ್ಲ ಏನಾದರೂ ಒಂದು ಸಣ್ಣ ಪುಟ್ಟ ಇರುತ್ತೆ. ಇದೊಂದು ಒಂದಿಷ್ಟು ಕೆಲಸ ಆಗುತ್ತಾ. ಆಮೇಲೆ ಇನ್ವಿಟೇಷನ್ಸ್ ಡಿಸ್ಟ್ರಿಬ್ಯೂಟ್ ಮಾಡೋದು ಮನೆ ಹತ್ರನೇ, ದಿನಕ್ಕೆ ಇಷ್ಟು ಮನೆ ಒಂದು ಅರ್ಧ ಗಂಟೆ ಕೊಡೋದು ಅಂತ ಅಂದ್ಕೊಂಡಿರ್ತೀವಿ. ಯಾಕೆಂದರೆ ಡೈಲಿ ಫುಲ್ ಅದೇ ಕೊಟ್ಬಿಟ್ರಂತೂ ಬೇರೆ ಕೆಲಸಗಳಾಗಲ್ಲ. ಈಗೇನು ಅಂದರೆ ಇರೋ ಒಂದು ಸಿಕ್ಸ್ ಡೇಸಲ್ಲಿ ಕರೆಕ್ಟಾಗಿ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ಮಾಡ್ಕೊಳ್ತಾ ಇರಬೇಕು. ನೆಕ್ಸ್ಟ್ ಬಂದು ಅದಾದಮೇಲೆ ಅಲ್ಲಿಗೆ ಹೋಗೋದು. ಹಸ್ಬೆಂಡು ಬೆಳಗ್ಗೆ ಹೊತ್ತು ಮ್ಯಾಕ್ಸಿಮಮ್ ಮಾಡಿ ಬರ್ತಾರೆ, ಸಂಜೆ ಹೊತ್ತು ನಾನು ಸ್ವಲ್ಪ ಹೋಗ್ಬಿಟ್ಟು CLEANING ಎಲ್ಲ ಮಾಡಿ ಬರ್ತೀನಿ. ಆಮೇಲೆ ಮಕ್ ಮನೆಗೆ ಬಂದಿದ ತಕ್ಷಣ ಈ ನಡುವೆ ಕಷ್ಟ ಆಗ್ತಿರೋದೇನು ಅಂದರೆ ಮಳೆ. ಅಪ್ಪ, ನನಗೆ ಅದೇ ಬೇಡ್ಕೊತಾ ಇರ್ತೀನಿ, ನೀವೂ ಬೇಡ್ಕೊಳ್ಳಿ ಆಯಿತಾ. ಆ ಎರಡು ದಿನ ಯಾವ ಮಳೆ ಬರದೆ ಸುಸೂತ್ರವಾಗಿ ಜನಗಳೆಲ್ಲ ಬಂದು ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಹಾರೈಸಿ ಹೋದರೆ ತುಂಬ ಖುಷಿಯಾಗುತ್ತೆ. ಮಳೆ ಬಂದುಬಿಟ್ರೆ ಸ್ವಲ್ಪ ಫಜೀತಿ ಆಗೋಗುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೇ ಅನ್ಕೋತಾ ಇದ್ದೀವಿ ಫ್ರೆಂಡ್ಸ್, ಎಲ್ಲ ನಿಧಾನವಾಗಿ ನೆಮ್ಮದಿಯಾಗಿ ಆದರೆ ಸಾಕು. ಸಂಜೆ ಹೊತ್ತು ಅಲ್ಲಿಗೆ ಹೋಗಿ ಕ್ಲೀನ್ ಮಾಡಿ ಬಂದು ಮತ್ತೆ ಇಲ್ಲಿ ಸಂಜೆ ಹೊತ್ತು ನಮ್ಮ ಮನೆಗೆ, ಈಗಿರುವಂಥ ಮನೆಯಲ್ಲಿ ಮತ್ತು ಅವ್ರ ಮಕ್ಳಿಗೆ ಓದಿಸು, ಸ್ವಲ್ಪ CLEANING ಮಾಡ್ಕೊ, ಇಂಥವೇ. ಬಟ್ ಅಷ್ಟೊಂದು ಎನರ್ಜಿ ಇರಲ್ಲ, ತುಂಬ ಸುಸ್ತಾಗ್ತಾ ಇರುತ್ತೆ. ಬಟ್ ಅದರಲ್ಲೇ ಹೆಂಗೋ ಮೋಟಿವೇಟ್ ಮಾಡ್ಕೊಂಡು ಮಾಡಿಕೊಂಡು ಮನೆಗೆ ಬಂದಿದ ತಕ್ಷಣ ಕುತ್ಕೊಂಡು ಮಾಡುವಂಥ ಕೆಲಸಗಳನ್ನ ಮಾಡ್ಕೊಂಬಿಡ್ತೀನಿ. ಇನ್ನೂ ಜಂಜಾಟ ಏನು ಅಂದರೆ ಬಟ್ಟೆಗಳು ಒಣಗಲ್ಲ. ಎಲ್ಲರ ಮನೆ ಕಥೆನೂ ಅದೇನೆ. ಮನೇಲೆಲ್ಲ ವೈರ್ ಕಟ್ಕೋ, ಮತ್ತು ಅದು ಎರಡು ಮೂರು ದಿನ ಆದರೂ ಒಣಗಿರಲ್ಲ, ಮತ್ತು ಬಟ್ಟೆಗಳು ಪೈಲಪ್ ಆಗ್ತಿರುತ್ತೆ. ಸೊ ಇಂಥದ್ದೆಲ್ಲ ಜಂಜಾಟ ಎಲ್ಲರ ಮನೆ, ಎಲ್ಲ ಮಿಡ್ಲ್ ಕ್ಲಾಸ್ ಫ್ಯಾಮಿಲೂ ಅಲ್ಲ, ಎಲ್ಲ ಹೈ ಕ್ಲಾಸ್ ಫ್ಯಾಮಿಲಿಲೂ ಅಷ್ಟೇ. ಏಕೆಂದರೆ ನ್ಯಾಚುರಲ್ ಸೋರ್ಸು, ಸನ್ಲೈಟ್ ಬರ್ತಿಲ್ಲ ಅಂದರೆ ಒಣಗೋಕ್ಕಾಗಲ್ಲ. ಸೊ ಈ ರೀತಿ ಒಂದು ಚಿಕ್ಕ ಪುಟ್ಟ ಪ್ರಾಬ್ಲಮ್ಮೂ ಎಷ್ಟು ಜಂಜಾಟ ಕ್ರಿಯೇಟ್ ಮಾಡುತ್ತೆ ನೋಡಿ. ಬಿಸಿಲು ಬರಲ್ಲ, ಒಂಥರ ಇದಾಗ್ತಿರುತ್ತೆ. ಡೈಲಿ ಆಲ್ಮೋಸ್ಟ್ ಕಂಫರ್ಟ್ ಹಾಕ್ತಾನೆ ಇರ್ತೀನಿ, ಯಾಕೆಂದರೆ ಒಳಗಡೆ ಒಣಗಾಕೋದಲ್ವ. ಫ್ಯಾನಲ್ಲಿ ಹೆಂಗೋ ಒಂದು ಎರಡು ದಿನ ಮೂರು ದಿನ ತಿಕ್ ಜೀನ್ಸ್ ಪ್ಯಾಂಟ್ಸು ಮತ್ತು ಏನಾದರೂ ತಿಕ್ ತಿಕ್ ತುಂಬ ದಪ್ಪ ಇರುವಂಥ ಬಟ್ಟೆಗಳಿದ್ದಾವೆ ಅಂದರೆ ಅದು ಆಲ್ಮೋಸ್ಟ್ ಒಂದು ಮೂರು ದಿನ ನಾಲ್ಕು ದಿನ ಟೈಮ್ ತೊಗೊಳುತ್ತೆ. ಥಿನ್ನಿರೋವಂಥದ್ದೆಲ್ಲ ಒಂದೂವರೆ ಎರಡು ದಿನದಲ್ಲಿ ಒಣಗೋಗುತ್ತೆ. ಮತ್ತು ಅದನ್ನು ಮಾಡ್ತಾನೇ ಇರಬೇಕು, ರಿನ್ಯೂ ಮಾಡ್ತಾನೇ ಇರಬೇಕು. ಜೊತೆಗೆ ನನ್ನ ದೊಡ್ಡ ಮಗಳು ತುಂಬಾ ಹೆಲ್ಪ್ ಮಾಡ್ತಿದ್ದಾಳೆ ಆ್ಯಕ್ಚುಲಿ. ಅವಳು ಸ್ಟಡೀಸೂ ಬ್ಯಾಲೆನ್ಸ್ ಮಾಡ್ತಿದ್ದಾಳೆ. ನಾನು ಅದೇ ನಮ್ಮ ಹಸ್ಬೆಂಡ್ ಜೊತೆ ಕುತ್ಕೊಂಡು ಮಾತಾಡ್ತಿದ್ದೆ, ಈ ವರ್ಷ ಎಷ್ಟು ಡ್ರಾಸ್ಟಿಕ್ ಚೇಂಜ್ ಆಗಿದೆ ಅವಳಲ್ಲಿ ಅಂದರೆ ಸ್ಟಡೀಸು ಬ್ಯಾಲೆನ್ಸ್ ಮಾಡ್ತಾಳೆ. ಅದು ಹೆಂಗೆ ಅಂದರೆ ಓದ್ತಾ ಇರ್ತಾಳೆ, ಸ್ವಲ್ಪ ಬ್ರೇಕ್ ತೊಗೊಂಡಾಗ ಬಂದು ನನಗೆ ಹೆಲ್ಪ್ ಮಾಡ್ತಾಳೆ. ಫಸ್ಟು ಸ್ವಲ್ಪ ಬ್ರೇಕ್ ತೊಗೊಂಡಾಗ ಆಟಾಡೋಕೆ ಹೋಗ್ತಿದ್ಲು ಅವಳ ತಂಗಿ ಜೊತೆ, ಇಲ್ಲಾಂದರೆ ಟ್ಯಾಬ್ ನೋಡ್ತಾಯಿದ್ಲು. ಈಗ ಎಷ್ಟು ಜವಾಬ್ದಾರಿಯಿಂದ ಬಂದು ಅದು ಕಿಚನೆಲ್ಲ ಕ್ಲೀನ್ ಮಾಡಿಕೊಡೋದು, ಬೇಸಿಕ್ ಕೆಲಸ, ಪಾತ್ರೆ ತೊಳ್ಕೊಳ್ಳೋದು, ಬಟ್ಟೆ ಒಣಗಾಕೋದು, ಬಟ್ಟೆ ಮಡ್ಚಿಡೋದು, ಹಾಲ್ ಕ್ಲೀನ್ ಮಾಡೋದು, ಇಂಥದ್ದೆಲ್ಲ ಮಾಡ್ತಿದ್ದಾಳೆ. ಇದರ ಜೊತೆಗೆ ಇನ್ನೂ ಒಂದು ಕೆಲಸ ಏನು ಮಾಡ್ತಿದ್ದೀವಿ ಅಂದರೆ, ಮನೆಯಲ್ಲಿ ಹಳೇದು ಬುಕ್ಸ್ ಇರುತ್ತಲ್ಲ ಅದು, ಮತ್ತು ಯೂಸ್ ಮಾಡದೇ ಇರೋಂಥ ಪಾತ್ರೆಗಳು, ಇದನ್ನೆಲ್ಲ ಹೋಗಿ ತೂಕಕ್ಕೆ ಹಾಕಿ ಬರೋದು, ಅಥವಾ ಹಳೆ ಬಟ್ಟೆಗಳಿದ್ದರೆ ಯಾರಿಗಾನ ನೀಡಿದೆ ಅಂದರೆ ಅವ್ರಿಗೆ ಹೋಗಿ ಕೊಡೋದು. ಸೊ ಎಲ್ಲ ಸೈಮಲ್ಟೇನಿಯಸ್ ಆಗಿ ಆಗ್ತಾಯಿದೆ. ಒಂದು ಐದು ನಿಮಿಷ ಟೈಮ್ ಸಿಕ್ಕಿದ್ರೆ ಏನೋ ಒಂದು ಕೆಲಸ ಮಾಡ್ಕೊಳ್ಳೋಣ, ಏನಾದ್ರು ಒಂದು ಮುಗ್ಸೋಣ, ಕೆಲಸ ಮಾಡಿ ಮುಗ್ಸೋಣ ಅಂತ ಅನಿಸುತ್ತೆ. ಕೆಲವು ಸತಿ ಚಿಕ್ಕಪೇಟೆಗೆ ಹೋಗಬೇಕಾಗತ್ತೆ, ಅಲ್ಲೂ ಸ್ವಲ್ಪ ಕೆಲಸಗಳಿರುತ್ತೆ. ಅಲ್ಲಿ ಚಿಕ್ಕಪೇಟೆಗೆ ಹೋಗಿದ್ದೀವಿ ಅಂದರೆ ಒಂದು ಮೂರು ನಾಲ್ಕು ಅವರ್ ಅಲ್ಲೇ ಟೈಮ್ ಹಿಡ್ದೋಗುತ್ತೆ. ಸೊ ಈ ರೀತಿ ಜಂಜಾಟ ನಡೀತಾ ಇದೆ. ಸೊ ಎಲ್ರಿಗೂ ಅರ್ಥ ಆಗಿದೆ ಆ್ಯಕ್ಚುಲಿ, ಎಲ್ಲ ಸುಮಾರು ಜನ ಕಮೆಂಟ್ ಮಾಡಿದ್ದೀರಾ, ನಿಧಾನಕ್ಕೆ ಟೈಮ್ ತೊಗೊಂಡು ವ್ಲಾಗ್ಸ್ನ ಹಾಕಿ, ಬಟ್ ಆದಷ್ಟು ಹಾಕಿ ಅಂತ ಕೇಳ್ಕೊಂಡಿದ್ದೀರಾ. ನಾನು ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಸ್ವಲ್ಪ ಬ್ಯುಸಿ ಇರೋದ್ರಿಂದ ನೀವು ನೋಡ್ತಾ ಇದ್ದೀರಲ್ವ, ಚಿಕ್ಕ ಪುಟ್ಟ ಕೆಲಸಗಳನ್ನೇ ತುಂಬ ಟೈಮ್ ತೊಗೊಳ್ತಾ ಇದೆ. ಸೊ ಆ ರೀತಿ ಅದಕ್ಕೇ ಸ್ವಲ್ಪ ಇದಕ್ಕೆ ಅಂತ ಟೈಮ್ ಕೊಡೋಕ್ಕಾಗ್ತಾಯಿಲ್ಲ, ಬಟ್ ಆದಷ್ಟು ಟ್ರೈ ಮಾಡ್ತೀನಿ. ವ್ಲಾಗ್ಸ್ ಹಾಕಿಲ್ಲ ಅಂದರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಅನ್ಸಬ್ಸ್ಕ್ರೈಬ್ ಮಾಡ್ಕೋಬೇಡಿ. ಇನ್ನೊಂದು ಮ್ಯಾಕ್ಸಿಮಮ್ ಎಷ್ಟು ದಿನ, ಒಂದು ಹತ್ತು ದಿನದಲ್ಲಿ ನಾನು ಆದಷ್ಟು ರೆಗ್ಯುಲರಾಗಿ ವೀಡಿಯೋ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಿ ಈ ಟೈಮಲ್ಲೂ ಏನೂ ಬಿಡ್ತೀನಿ ಅಂತಲ್ಲ, ಬಟ್ ಸ್ವಲ್ಪ ಟೈಮ್ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ನಾವಿಲ್ಲಿ ಕ್ಲೀನ್ ಮಾಡ್ತಾಯಿದ್ರೆ ಈ ಚಿಕ್ಕವಳ್ದು ಅವಳದೇ ಆಟ, ಏನೋ ಒಂದು ತೊಗೊಂಡು ಆಡ್ತಾನೆ ಇರ್ತಾಳೆ. ನನಗೆ ಇನ್ನೊಂದೇನು ಸಿಟ್ಟು ಅಂದರೆ, ಅವಳು ಏನು ಮಾಡ್ಕೋತಾಳೋ, ಏನಾದರೂ ಗಾಯ ಗೀಯ ಮಾಡ್ಕೋತಾಳೆ ಅಂತ ಬೈತಾನೇ ಇರ್ತೀನಿ ನಾನು. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನಂತೂ ಇನ್ನೂ ಒಳ್ಳೊಳ್ಳೆ ವ್ಲಾಗ್ಸ್ ಬರುತ್ತೆ ಅಲ್ಲಿಗೆ ಶಿಫ್ಟ್ ಆದಮೇಲೆ. ಯಾಕೆಂದರೆ ಈ ಕೆಲಸಗಳೆಲ್ಲ ಮುಗಿದ್ರೆ ಸ್ವಲ್ಪ ಫ್ರೀಯಾಗೇ ಇರ್ತೀವಿ, ಒಳ್ಳೊಳ್ಳೆ ಕಂಟೆಂಟ್ ಕ್ರಿಯೇಟ್ ಮಾಡ್ಬೋದು, ನಮ್ಮ ಡೈಲಿ ಲೈ ಲೈಫು ವ್ಲಾಗ್ಸು ಎಲ್ಲನೂ ಶೇರ್ ಮಾಡ್ಕೋಬೋದು. ಸೊ ಇಲ್ಲಿಗೆ ನಾನು ವ್ಲಾಗ್ನ ಮುಗಿಸ್ತೀನಿ. ನೋಡಿ, ಅವಳು ಈ ಥರ ಪೇಂಟ್ ಬ್ರಷ್ನ ತೊಗೊಂಡು ಅದನ್ನು ನೀರಲ್ಲಿ ಅದ್ದಿ ನಾನು ಕ್ಲೀನ್ ಮಾಡ್ತೀನಿ ಅಂತ ಹೇಳಿ, ನಾನು ಎಲ್ಲೆಲ್ಲಿ ಕ್ಲೀನ್ ಮಾಡ್ತೀನಿ ಅಲ್ಲೆಲ್ಲ ಬಂದು ಗಲೀಜು ಮಾಡ್ಕೊಂಡು ಕೂತಿರ್ತಾಳೆ. ಜೊತೆಗೆ ಗಲೀಜು ಮಾಡಲ್ಲ, ಸುಮಾರು ಸತಿ ಕ್ಲೀನ್ ಮಾಡಿದ್ದಾಳೆ ಆಯಿತಾ, ತೋರಿಸ್ತೀನಿ ಯಾವ ರೀತಿ ಅಂತ. ಅವಳದೇ ಆಟದ ರೀತಿಯಲ್ಲಿ ಕ್ಲೀನ್ ಮಾಡ್ತಾ ಇರ್ತಾಳೆ, ಅವಳಿಗೊಂಥರ ಜೋಶು, ಹೊಸ ಮನೆ ಅಲ್ವಾ ಅದು. ನೋಡಿ, ಅವಳಿಗೆ ಒಂದು ಹೊಸ ರೂಮೇ ಕಟ್ಸ್ಕೊಟ್ಟಿದ್ದೀವಿ, ಅದೇ ಅವಳಿಗೆ ಇಷ್ಟ ಆಗಿಲ್ಲ. ಕೆಳಗಡೆ ಯು ಪಿ ಎಸ್ ಇದು ಒಂದು ರೂಮ್ ಅಂತ ಮಾಡ್ಕೊಂಡಿದ್ದೀವಿ, ಕರೆಂಟ್ ಹೋದಾಗ ಕರೆಂಟ್ ಬರೋ ಥರ ಯು ಪಿ ಎಸ್ ಇದು, ಅದನ್ನು ಮಾಡ್ಕೊಂಡಿದ್ದೀವಿ. ಅದು ಅವಳ ರೂಮು ಅಂತ ಇಟ್ಕೊಂಡಿದ್ದಾಳೆ. ಸೊ ಇಲ್ಲಿ ಜೊತೆಗೆ ಒಂದು ವೀಡಿಯೋ ಮಾಡೋಣ ಅಂತ ಹೋದೆ, ಒಂದು ಬ್ಯಾಕ್ಗ್ರೌಂಡ್ ಫುಲ್ಲು ನಾಯ್ಸು, ಅದಕ್ಕೆ ಸ್ಟಾಪ್ ಮಾಡಿಬಿಟ್ಟೆ. ಮತ್ತು ಮನೆದು ನೋಡಿ ತೋರಿಸ್ತಿದ್ದೀನಿ. ಈ ಥರ ಕ್ಲೀನಿಂಗು ಫ್ಲೋರ್ ಮೇಲೆ ಈಗ ನಾನು ಕೆರಿತಾ ಇದ್ದೀನಲ್ಲ, ಆ ಥರ ಒಂದು ಕ್ರೀಮ್ ಕಲರ್ದು ಡಾಟ್ಸು ನೋಡಿ, ಈ ಥರದ್ದೆಲ್ಲ ಇರುತ್ತಲ್ವ ನೋಡಿ. ಕೆಲವೆಲ್ಲ ಬೇಗ ಬಂದ್ಬಿಡುತ್ತೆ, ಕೆಲವು ನಿಧಾನಕ್ಕೆ ಹೋಗ್ತಾ ಇರುತ್ತೆ.
ಈ ರೀತಿ ಸ್ಕ್ರ್ಯಾಪರ್ನ ತೊಗೊಂಡು ಅಥವಾ ಪೇಂಟ್ ರಿಮೂವರ್ನ ಯೂಸ್ ಮಾಡಿಕೊಂಡು ಆ ರೀತಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಕೂತ್ಕೋಬೇಕು. ನೋಡಿ, ಕಾಣಿಸ್ತಿದೆ ಅಲ್ವಾ? ಈ ಥರ ಪಿಂಕ್ ಕಲರು, ಪರ್ಪಲ್ ಕಲರು, ನಾವಲ್ಲಿ ಏನೇನು ಕಲರ್ಸ್ನ ಯೂಸ್ ಮಾಡಿದ್ದೀವಿ ಅದರದ್ದೆಲ್ಲ ಡಾಟ್ಸ್ ಬಿದ್ದಿರುತ್ತೆ. ಅದು ಚೆನ್ನಾಗೂ ಇರಲ್ಲ. ಮನೆ ಅಂದಮೇಲೆ ನೀಟಾಗಿರಬೇಕಲ್ವ? ಗೃಹ ಪ್ರವೇಶ ಅಷ್ಟೊತ್ತಿಗೆ ನಾವು ಕ್ಲೀನ್ ಮಾಡಿಕೊಂಡ್ರೆ ಸರಿ. ಆಮೇಲೆ ನಮ್ಮ ಲೈಫ್ ಸ್ಟೈಲಲ್ಲೇ ನಾವು ಬ್ಯುಸಿ ಆಗಿಬಿಡ್ತೀವಿ. ಕ್ಲೀನ್ ಮಾಡಿದ್ದೀವಿ ಅಂದರೆ ಈಗಲೇ, ಆಮೇಲೆ ಇನ್ನೂ ಬೇರೆ ಬೇರೆ ಕೆಲಸಗಳು ಸ್ಟಾರ್ಟ್ ಆಗಿಬಿಡುತ್ತೆ ಅಂತ ಅದೇ ಇದಾಗೋಗುತ್ತೆ. ಸೊ ಅದಕ್ಕೆ ಈಗಲೇ ಕ್ಲೀನ್ ಮಾಡಿಬಿಡೋಣ ಅಂತ ಎಲ್ಲ ನೀಟಾಗಿ ಮಾಡಿ, ಈ ಕಿಚನ್ನಿಗೆ ನಾನು ಆಲ್ಮೋಸ್ಟ್ ಒಂದು ಫೋರ್ ಫೈವ್ ಅವರ್ಸ್ ತೊಗೊಂಡಿದ್ದೀನಿ, ಆದರೂ ಪೆಂಡಿಂಗ್ ಇದೆ. ಇನ್ನು ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಪೆಂಡಿಂಗ್ ಇದ್ದೇ ಇರುತ್ತೆ. ನೋಡಿ, ಇಲ್ಲೂ ಅಷ್ಟೇ. ನೋಡಿ, ನಾನು ಬಂದಿದ ತಕ್ಷಣ ಏನಕ್ಕೆ ಸ್ಲ್ಯಾಬ್ನ ನೋಡಿಕೊಂಡೆ ಅಂದರೆ, ಈ ಥರ ಇದ್ಬಿಟ್ರೆ ನಮಗೆ ಮೇನಾಗಿ ಕಿಚನ್ ಸ್ಲ್ಯಾಬು ತುಂಬ ನೀಟಾಗಿರಬೇಕು. ಎಷ್ಟೊತ್ತು ಟೈಮ್ ತೊಗೊಳುತ್ತೆ ಗೊತ್ತಾ? ಒಂದೇ ಕೆರಿತಾನೇ <laughs> ಇರಬೇಕು. ಸರಿ, ಅದಕ್ಕೇ ಈ ರೀತಿ ಇಷ್ಟೊಂದು ಟೈಮ್ ಹಿಡಿತಾ ಇದೆ. ಓಕೆ ಫ್ರೆಂಡ್ಸ್, ನನ್ನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನೋಡಿದ್ನಲ್ಲ, ಹೇಳಬೇಕು ಅನಿಸ್ತು ಅದು ಏನೇನು ಆ್ಯಕ್ಚುಯಲ್ ಪ್ರಾಬ್ಲಮ್ ಆಗ್ತಾಯಿದೆ, ಅದೆಷ್ಟು ಟೈಮ್ ಹಿಡಿತಾ ಇದೆ ಅಂತ ಆ ವಿಡಿಯೋ ಬಂತು ಅಂತ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾಯಿದೆ. ನಿಮ್ಗೆ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ಳಿ. ಆದಷ್ಟು ನಿಮ್ಮ ಮನೆ ಕೆಲಸನೂ ಕೂಡ ಪ್ಲ್ಯಾನ್ ಮಾಡ್ಕೊಂಡು ಕೆಲಸ ಕರೆಕ್ಟಾಗಿ ಅಂದ್ಕೊಂಡ್ರೆ ಮಾಡ್ಬೋದು, ಕಷ್ಟ ಏನಾಗಲ್ಲ. ಈಗ ನೋಡಿ, ನಾವು ಫಸ್ಟ್ ನನಗೇನಾಗ್ತಿತ್ತು, ಬರೀ ಮನೆ ಕೆಲಸ ಇರ್ತಿತ್ತು, ಆದರೂ ಅದನ್ನು ಮಾಡ್ತಾಯಿದ್ವಿ. ಈಗ ನೋಡಿ, ಮನೆ ಕೆಲಸ ಜೊತೆಗೆ ತುಂಬ ಅಡಿಷ್ನಲ್ ಕೆಲಸನೂ ಆಗಿದೆ, ಅದು ಬ್ಯಾಲೆನ್ಸ್ ಮಾಡ್ತಾಯಿದ್ದೀವಿ. ಸೊ ಎಲ್ಲ ಒಂದು ಬ್ಯಾಲೆನ್ಸಿಂಗ್ ಅಷ್ಟೇ, ಟೈಮ್ ಮ್ಯಾನೇಜ್ಮೆಂಟು ಈ ಥರ ಈ ಥರ ಮಾಡ್ಕೊಂಬಿಟ್ರೆ ನೀಟಾಗಿ ಮಾಡ್ಕೋಬೋದು ಅಂತ ಮಾಡ್ಕೊಂಡು ಹೋಗ್ಬೋದು. ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೇನಾದರೂ ಟಿಪ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ, ಈ ಥರ ಮಾಡಿ ಆ ಥರ ಮಾಡಿ ಅಂತ. ನೀವು ಒಳ್ಳೊಳ್ಳೆ ಕಮೆಂಟನ್ನು ಹಾಕಿ, ಅದು ನಂಗೆ ಒಳ್ಳೆ ಎನರ್ಜಿ ಬೂಸ್ಟರು. ನಮಸ್ಕಾರ.